ಎಲ್ಲ ಮಠಗಳಲ್ಲಿ, ಗುರು ಆಶ್ರಮಗಳಲ್ಲಿ ಗುರುಪಾದ ಪೂಜೆ ಮಾಡ್ತಾರೆ. ಗುರುವಂದನ ಕಾರ್ಯಕ್ರಮ ಅಂದರೆ ತಾಯಿ ಸ್ವರೂಪ, ಪರಮಾತ್ಮ ತಂದೆ, ಗುರುದೇವ ತಾಯಿ. ಎಲ್ಲ ಸ್ವಚ್ಛ ಮಾಡ್ತಾರೆ. ಕೂಸಿನ ಸ್ವಚ್ಛ ಮಾಡಿದ ಮೇಲೆ ಅವಾಗ ರೊಕ್ಕ ಬಂದು ಸುನಾ ಪೌಡ ಹಚ್ಚಿದಾಗ ಅದು ಓದ್ಕೊಂಡು ತಗೊಂಡೋಗ್ಬಿಡ್ತಾರೆ ಎಲ್ಲ ಖುಷಿ. ಹೌದಲ್ಲ? ಅದು ಒಳಗೆ ಏಸಿಗೆ ಎಡಕ್ಕೆ ಮಾಡ್ಸನೆ ಬರಲ್ಲ ತಪ್ಪ. ಏ ಅವನು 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 ಅಂತ ನೋಡ್ತಾನೆ ನೋಡ್ತಾನೆ, ಅವನು ಅವನು ಆಕೆ ಅವ್ವ ಏನು ಒಬ್ರು ಅಂತ ನೋಡ್ತಾಂಡ್ರೆ ಅನ್ನೋದಿಲ್ಲ. ಆಕಿ ಎಡಕ್ ಮಾಡಿದ ಸೌರ್ ಇದನ್ನ ಬರ್ದು ಹೋಗಿ ತೊಳಕ ಸಾಕ್ಷಿ ಸಾಮಾನು ತೊಳೆದು ಸುಣ್ಣ ಪೌಡ ಹಚ್ಚಿ ರೆಡಿ ಬಂದರೆ ಬಾ ಕಂದ ಗಮ್ ಬಂದಾಗ ಬಾ ಬಂದಿದ್ದ ಗಮ್ಮನಕಂತ ರಮನ್ ಜೀವ ಅದಿಲ್ಲ. ಹಂಗ ಪರಮಾತ್ಮಂದು ಈ ಕಾಮಾದಿ ಗುಣಗಳ ಹೊಲಸು ತೊಳಕ್ ಶಕ್ತಿ ಆಗೋದಿಲ್ಲ ಅಂತ ಕೈಲೇ, ಪರಮಾತ್ಮ ಕೈಲಿ ಆಗಲ್ಲ, ಗುರುದೇವನ ಕೈಲಿ ಆಗ್ತದ. ಅದೇ ಹೊಲಸು ತೊಳಕ ತೊಳೆದು ಸ್ವಚ್ಛ ಮಾಡಿ ಇಡ್ತಾನೆ. ಅವಾಗ ಬಂದಾಗ ಎತ್ಕೊಂಡು ಮುಕ್ತಿ ಕೊಡ್ತಾನೆ. ಅದು ಆದರೂ ಸಹ ಉತ್ತಮ ಜನ್ಮ ದೊರಕುವುದಂತ. ಇದುವೇ ಹರಿಕೃಪೆ, ಜನ್ಮವಿಲ್ಲದಂತಾಗುವುದು ಇದುವೇ ಗುರುಕೃಪೆ ಕವಿ ಹೇಳ್ತಾನೆ. ಪರಮಾತ್ಮ ದರ್ಶನದಿಂದ ಒಳ್ಳೆಯ ಜನ್ಮ ಸಿಗ್ಬೋದಂತ, ಗುರು ದರ್ಶನದಿಂದ ಜನ್ಮನೇ ಇಲ್ಲ ಅಂತ ಕಾಲ ಮುಕ್ತಿ ಆಗ್ತದೆ.
ಮುಕ್ತಿನೇ ಆಗ್ತದೆ.
ಅದಕ್ಕೆ ಗುರುದೇವ ಅಧಿಕ ಅಂತಾರ. ಅದಕ್ಕೆ ಗುರುದೇವ ಅಪರಾಧೆ ಬಂದೆಪ್ಪ ಸಂಗಮ ಆತಂದ್ರೆ ಅಂತ, ಸಂಗಮ ಆತಪ್ಪ ಕಳ್ಳಲ್ಲ ನೀನು ಅಂತ ನೋಡು. ಕೊಲೆ ಮಾಡಕ್ ಬಂದ ಒಬ್ಬತ್ತ ಚಿಕ್ಕಯ್ಯ ಅಂತ ಬರ್ತಿದ್ದ, ಅವನಿಗೆ ಅಂತ ಸಂಗಮ ಆತಪ್ಪ ನೀನು ಕೊಲೆ ಮಾಡಕ್ಕಲ್ಲ ಅಂತಿದ್ದ. ಹಿಂಗೆ ಕೊಲೆ ಮಾಡಿದಂದ್ರೆ ಮಾಯ ಆಗ್ಬಿಡ್ತದ. ಯೋಮಕಾಯ ಬಸವಣ್ಣಂದು ಹಿಂಗೆ ಚಾಕ್ ಹಾಕಿದಂದ್ರೆ ಮಾಯ ಆಗ್ಬಿಡ್ತದೆ. ಅವ ಪಾದ ಬಿದ್ದವ ನರಮನುಷ್ಯ ಎಲ್ಲ ಅಂತ ಅರು ಬಂತವ್ರಿಗೆ ತನ್ನ ತಾನೇ ಹಂಗೆ ಚಾಕ್ ಕುಚ್ಚಕೋತ ನಾವು ಕೈ ಇಡ್ತೇವೆ ಬಸವಣ್ಣ ಎದ್ದು. ಯಾರಪ್ಪ ನೀನಂದ್ರೆ ನಿನ್ನ ಕೊಲೆ ಮಾಡಕ್ಕೆ ಕಳ್ಸಿರಮ್ಮ ಮಹಾದೇವ ಭೂಪಾಲ್ ಅಂತ. ಯಾಕೆ ಹಿಂಗಂದ್ರೆ ಸರ್ ನಾನು ಇರಬಾರ್ದು, ನನ್ನ ಶಿವ ಸ್ವರೂಪನ ಕೊಲೆ ಮಾಡಕ್ಕೆ ಬಂದೀನಿ, ನಾ ಪಾಪಿ ನಾ ಪಾಪಿ ಅಂತ ಚಾಕ್ ಚುಚ್ಚಿ ಬಂದಿರ್ತಾನೆ ಈಗ ಅವರು ಬಂದು, ಇಲ್ಲಪ್ಪ ನಿನ್ನ ಸಂಗಮ ಅಂತ ಕೈ ಇಟ್ಟು ಬಿಟ್ಟ. ಇಲ್ಲಪ್ಪ ನಾ ಬದನೆಕಾಯಿ ಕಟ್ಟಿ ಬಂದು ನೋಡಂತಾನೆ, ಬದನೆಕಾಯಿ ಅಂತಾನ. ನೋಡಪ್ಪ ಬದನೆಕಾಯಿ ಲಿಂಗ ಅಂತ ಭಾವಿಸಿದಲ್ಲ, ಎಷ್ಟು ಮಂದಿ ಲಿಂಗ ಕಟ್ತೀವಿ ಅವ್ನು ಲಿಂಗ ಅಂತ ಭಾವಿಸ ಕಲ್ಲಂತಾರ. ನೀವು ಬದನೆಕಾಯಿ ಲಿಂಗ ಅಂತ ಲಿಂಗ ಅಂತ ಲಿಂಗ ಅದು ಲಿಂಗ ಆಗಿಬಿಟ್ಟು. ಈ ಥರ ಅವರ ವಾಣಿ ಅವರ ದೃಷ್ಟಿ ಬಿತ್ತ ಶರಣರಾಗಲೇಬೇಕು. ಹಂಗ ಗುರುದೇವ ಅಧಿಕ.